ಎಲ್ರಿಗೂ ಬೆಳಗಿನ ಶುಭೋದಯ ಸ್ನೇಹಿತರೆ. ಅಂತಂದರೆ 6:58 ಆಗಿದೆ. 6:58. ನಾನು ಎಲ್ಲಿದ್ದೀನಿ ಅಂತಂದರೆ ತಲಕಾವೇರಿನಲ್ಲಿದ್ದೀನಿ ನೋಡಿ. ಅದೇ ದೇವಸ್ಥಾನ, ಅದು ದೇವಸ್ಥಾನ. ಮತ್ತು ಇನ್ನೊಂದು ಈ ತಲಕಾವೇರಿನಲ್ಲಿ ನಿಮಗೆ ಇದನ್ನು ತೋರ್ಸೋಕ್ಕೆ ತುಂಬ ಇಷ್ಟಪಡ್ತೀನಿ. ಇಲ್ಲಿ ನೋಡಿ, ಅದು ಚಂದ್ರ, ಸರಿನಾ? ಹಂಗೇ ಟರ್ನ್ ಆಗಿ ಎಲ್ಲ ನೋಡಿ, ಮತ್ತು ಅಲ್ಲಿ ನೋಡಿ, ಅವರು ಸೂರ್ಯ. ಇಬ್ಬರೂ ಎದುರು ಬದಲು ನೋಡಿ. ಮುಂದೆ ಚಂದ್ರ ಮತ್ತು ಹಿಂದ್ಗಡೆ ಸೂರ್ಯ. ಅದು ಈ ಒಂದು ವ್ಯೂ ನೋಡ್ರಿ, ಎಷ್ಟು ಸೂಪರಾಗಿದೆ. ಅಲ್ಲಿ ದೇವಸ್ಥಾನ, ದೇವಸ್ಥಾನದ ಮೇಲೆ ಅದು ಫುಲ್ ಇರುವಂತಹ ಒಂದು ಚಂದ್ರ, ಪೌರ್ಣಮಿಯ ಚಂದ್ರ, ತುಂಬ ಚೆನ್ನಾಗಿದೆ. ಈ ಒಂದು ತಲಕಾಡಿಗೆ ಬರುವಂತಹ ಈ ಒಂದು ರಸ್ತೆ, ಈ ಒಂದು ಘಾಟ್ ಸೆಕ್ಷನ್ ಆಗಿರ್ಬೋದು, ಮತ್ತು ಈ ಕಾಡು ತುಂಬ ಸುಂದರವಾಗಿದೆ. ನಾವು ರಾತ್ರಿ 1 ಗಂಟೆಯಲ್ಲೇ ಇಲ್ಲಿಗೆ ಬಂದಾಯಿತು. ಆದರೆ ಇಲ್ಲಿ ಒಬ್ಬೇ ಒಬ್ಬರು ಜನನೂ ಇಲ್ಲ ಇಲ್ಲಿ ತಲಕಾಡಲ್ಲಿ, ಸಾರಿ ತಲಕಾವೇರಿನಲ್ಲಿ ಒಬ್ಬರೇ ಒಬ್ಬರು ಕೂಡ ಇಲ್ಲ ಇಡೀ ರಾತ್ರಿ ಎಲ್ಲ. ಓ, ಈಗ ಒಂದು ಮನುಷ್ಯ ಕಾಣಿಸ್ತಿದ್ದಾರೆ ಅಲ್ಲಿ ನೋಡಿ, ಈಗ ಒಂದು ಮನುಷ್ಯ ಕಾಣಿಸ್ತಿದ್ದಾರೆ. ರಾತ್ರಿ ಎಲ್ಲ ಒಬ್ಬರೇ ಒಬ್ಬರು ಕೂಡ ಇಲ್ಲ, ಫುಲ್ಲು ಕಾಡು ಕಾಡು ಕಾಡು. ನಮಗೆ ರಾತ್ರಿ ಕಂಡು ಬಂದದ್ದು ಬರೀ 2 ನಾಯಿ ಮತ್ತು ಆ ಒಂದು ಹಸು, ಅಲ್ಲಿರುವಂತಹ ಒಂದು ಹಸು. ಆದರೆ ರಾತ್ರಿ ಕೂಡ ಈ ಒಂದು ಜಾಗ ನೋಡೋದಕ್ಕೆ ತುಂಬ ಸುಂದರವಾಗಿತ್ತು. ಯಾವ ಥರ ಇತ್ತು ಅಂತಂದರೆ ಹೇಳೋಕ್ಕೆ ಸಾಧ್ಯವಿಲ್ಲ, ಅಷ್ಟು ಚೆನ್ನಾಗಿತ್ತು ರಾತ್ರಿ ಕೂಡ. ನಿಶಬ್ದವಾಗಿ, ಫುಲ್ಲು ಕಾಡು, ಫುಲ್ಲು ಕತ್ತಲು, ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ.
ಇನ್ನು ಮುಂದೆ ದೇವಸ್ಥಾನಕ್ಕೆ ಹೋಗ್ತೀನಿ ಸ್ನೇಹಿತರೆ, ದೇವಸ್ಥಾನಕ್ಕೆ ಹೋಗ್ತೀನಿ. ಮತ್ತು ತಲಕಾವೇರಿನಲ್ಲಿ ಕಾವೇರಿ ಹುಟ್ಟುವಂಥ ಸ್ಥಳನೂ ತೋರಿಸ್ತೀನಿ ಸ್ನೇಹಿತರೆ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮುಂದೆ ಹೋಗ್ಬಿಟ್ಟು ಇನ್ನೊಂದು ವಿಡಿಯೋ ಫ್ರೆಶ್ ಅಪ್ ಆಗಿಬಿಟ್ಟು ಇನ್ನೊಂದು ವಿಡಿಯೋ ಮಾಡಿ ತಾಯಿ ತಲಕಾವೇರಿ ಕಾವೇರಮ್ಮ ಹುಟ್ಟುವಂತಹ ಒಂದು ಸ್ಥಳ ಕೂಡ ತೋರಿಸ್ತೀನಿ. ಈ ಒಂದು ಕಾಡಲ್ಲಿ, ಈ ಒಂದು ಜಾಗದಲ್ಲಿ ಹುಟ್ಟಿ ಆ ತಾಯಿ ಎಲ್ಲೆಲ್ಲಿ ಹರಿತಾಳೆ, ಹೆಂಗೆಂಗೆ ಹರಿತಾಳೆ, ಯಾವ ರೀತಿಯಲ್ಲಿ ಹರಿತಾಳೆ, ಪಾಪ ಪಾಪ ಹೇಳೋಕ್ಕೆ ಆಗೋಲ್ಲ. ಆ ಒಂದು ತಮಿಳ್ನಾಡಿನ ಎಲ್ಲ ಸಮುದ್ರಗಳಲ್ಲೂ ಉಪ್ಪು ನೀರು ಇರೋದಕ್ಕಿಂತ ನನ್ನ ತಾಯಿ ಕಾವೇರಿ ತಾಯಿ ಇರೋದೇ ಜಾಸ್ತಿ. ಸರಿ ಸ್ನೇಹಿತರೆ, ಮುಂದೆ ಫ್ರೆಶ್ ಅಪ್ ಆಗಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ತೋರಿಸ್ತೀನಿ ಸ್ನೇಹಿತರೆ. Okay, bye.